ಹಲೋ ಮಕ್ಕಳೇ, ಹೇಗಿದ್ದೀರಾ? ಎಲ್ಲರೂ ಆರಾಮಲ್ವಾ? Medha to score more YouTube ಚಾನೆಲ್ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಕ್ಲಾಸ್ 8 ವಿಷಯ ವಿಜ್ಞಾನದ ಮೌಲ್ಯಾಂಕನ ಪರೀಕ್ಷೆ ಇದೆ. ನಿಮ್ಗೆಲ್ಲರಿಗೂ ಗೊತ್ತೇ ಇದೆ, ಮಾರ್ಚ್ 11ರಿಂದ ಮೌಲ್ಯಾಂಕನ ಪರೀಕ್ಷೆ ಇದೆ. ಸೊ ಅದಕ್ಕೋಸ್ಕರ ದಿನಕ್ಕೆ 5 ಪ್ರಶ್ನೆಗಳನ್ನ ರಿವಿಷನ್ ರೀತಿಯಲ್ಲಿ ಮಾಡ್ತಾ ಇದ್ದೇವೆ. ಇವತ್ತಿನ 5 ಪ್ರಶ್ನೆಗಳು ಶುರು ಮಾಡೋಣ ಬನ್ನಿ, ರಿವಿಷನ್ ಮಾಡೋಣ. ಸೊ ಮೊದಲಿಗೆ ಮೊದಲ ಪ್ರಶ್ನೆ, ಲೋಹಗಳ ಭೌತಿಕ ಗುಣಲಕ್ಷಣಗಳು ಯಾವುವು? ಭೌತಿಕ ಅಂತ ಹೇಳಿದ್ರೆ ಹೊರಗೆ ಕಾಣುವಂತಹ ಗುಣಲಕ್ಷಣಗಳು ಯಾವುವು? ಒಂದು, ಲೋಹಗಳು ಹೊಳೆಯುತ್ತದೆ. ಎರಡು, ಲೋಹಗಳು ತನ್ಯ ಗುಣವನ್ನು ಹೊಂದಿದೆ. ತನ್ಯ ಅಂತ ಹೇಳಿದ್ರೆ ವೈರ್ ರೀತಿ ಮಾಡಬಹುದು. ಅದೇ ರೀತಿ ಲೋಹಗಳು ಕುಟ್ಯ ಗುಣವನ್ನು ಹೊಂದಿದೆ. ಇವು ಉತ್ತಮ ವಾಹಕಗಳು, ನಿಮ್ಗೆ ಗೊತ್ತಿರಬಹುದು, ವೈರಲ್ಲೆಲ್ಲ ಯೂಸ್ ಮಾಡ್ತಾರೆ, ಎಲೆಕ್ಟ್ರಿಕ್ ವೈರಲ್ಲೆಲ್ಲ. ಮತ್ತೆ ಕೊನೆಗೆ ಲೋಹಗಳು ಶಾಬ್ದಾನ ಗುಣವನ್ನ ಹೊಂದಿದೆ. ಶಾಬ್ದಾನ ಗುಣ ಅಂತ ಹೇಳಿದ್ರೆ ಗಂಟೆಯ ರೀತಿ ಬಳಸ್ತೇವಲ್ವ ನಾವು ಲೋಹಗಳನ್ನ. ಸೊ ಅದೇನಾಗ್ತದೆ, ಲೋಹಗಳನ್ನ ಗಂಟೆಯ ರೀತಿಯಲ್ಲಿ ಬಳಸುವ ಕಾರಣ ಏನಾಗ್ತದೆ, ಅದು ಇದಾಗ್ತದಲ್ವ, ಸೌಂಡ್, ಅದೊಂದು ಶಬ್ದ ಕೇಳ್ತದಲ್ಲ. ಲೋಹಗಳು ಒಂದು ಲೋಹದಿಂದ ಇನ್ನೊಂದು ಲೋಹಕ್ಕೆ ಬಡಿದಾಗ ಆ ಟೈ ಅನ್ನೋ ಶಬ್ದ ಬರ್ತದಲ್ಲ, ಅದಕ್ಕೆ ಶಾಬ್ದಾನ ಗುಣ ಅಂತ ಹೇಳ್ತಾರೆ. ಸೊ ಲೋಹಗಳ ಯಾವುದೆಲ್ಲ ಭೌತಿಕ ಗುಣಲಕ್ಷಣಗಳಿವೆ? ಒಂದು, ಲೋಹಗಳು ಹೊಳಿತದೆ, ತನ್ಯ ಗುಣವನ್ನ ಹೊಂದಿದೆ, ಕುಟ್ಯ ಗುಣವನ್ನ ಹೊಂದಿದೆ, ಉತ್ತಮ ವಾಹಕಗಳು ಮತ್ತು ಶಾಬ್ದಾನ ಗುಣವನ್ನ ಹೊಂದಿದೆ ಅಂತ ಹೇಳಿ. ಓಕೆ, ಇಷ್ಟು ಅರ್ಥ ಆಯ್ತು ಅಂತ ತಿಳ್ಕೊಳ್ತೇನೆ. ನೋಡಿ, ಹೊಳಿತದೆ, ಬಂಗಾರ ಹೊಳಿತದೆ, ವೈರ್ ಮಾಡಬಹುದು. ಮತ್ತೆ ಇದು ಕುಟ್ಯ ಗುಣ ಅಂದ್ರೆ ಏನು? ಕುಟ್ಯ ಗುಣ ಅಂತ ಹೇಳಿದ್ರೆ ಇದು ಏನಂತ ಗೊತ್ತುಂಟ, ಶೀಟ್ ರೀತಿ, ಅಂದ್ರೆ ಶೀಟ್ ಮಾಡಬಹುದಲ್ಲ, ಅಲ್ಯೂಮಿನಿಯಂ ಶೀಟ್ ಮಾಡ್ತಾರೆ, ಮತ್ತೆ ಯಾವುದು ಬಂಗಾರದ ಶೀಟ್ ಮಾಡ್ತಾರೆ, ಅಂದ್ರೆ ಒಂದು ಹಾಳೆ ರೀತಿ, ಹಾಳೆ, ಓಕೆ, ಹಾಳೆ ರೀತಿಯನ್ನು ಮಾಡಬಹುದು. ಸೊ ಅದಕ್ಕೆ ಕುಟ್ಯ ಗುಣ ಅಂತ ಹೇಳ್ತಾರೆ. ಹಾಗೆ ನೆಕ್ಸ್ಟ್ ಪ್ರಶ್ನೆ, ಕೋಕ್ನ ಲಕ್ಷಣಗಳು ಯಾವುವು ಮತ್ತು ಅವುಗಳ ಉಪಯೋಗವನ್ನ ತಿಳಿಸಿ. ಕೋಕ್ ಅಂತ ಹೇಳಿದ್ರೆ ಏನು, ಪೆಟ್ರೋಲಿಯಂನಿಂದ ನಮಗೆ ಸಿಗುವಂತಹದ್ದು. ನೋಡಿ ಇಲ್ಲಿ ಕಾಣ್ತದೆ, ಕಲ್ಲಿದ್ದಲಿನ ರೀತಿ ಇರ್ತದೆ. ಕೋಕ್ ಒಂದು ಕಠಿಣವಾದ ರಂಧ್ರಯುಕ್ತವಾದ ಕಪ್ಪು ವಸ್ತು. ಇದು ಕಾರ್ಬನ್ನ ಬಹುತೇಕ ಶುದ್ಧ ರೂಪ, ಆಯ್ತಾ? ಕೋಕ್ ಅನ್ನೋದು ಕಾರ್ಬನ್ನ ಒಂದು ಶುದ್ಧ ರೂಪ ಆಗಿದೆ. ಇದರ ಉಪಯೋಗ ಏನು? ಇದನ್ನ ಉಕ್ಕಿನ ತಯಾರಿಕೆಯಲ್ಲಿ ಉಪಯೋಗಿಸ್ತಾರೆ ಮತ್ತು ಲೋಹಗಳ ಉದ್ಧರಣೆಯಲ್ಲಿ ಕೋಕನ್ನ ಉಪಯೋಗಿಸ್ತಾರೆ. ಲೋಹಗಳ ಉದ್ಧರಣೆಯಲ್ಲಿ ಏನ್ ಮಾಡ್ತಾರೆ, ಕೋಕನ್ನ ಉಪಯೋಗಿಸ್ತಾರೆ. ಯಾವ್ದಾದ್ರು ಲೋಹವನ್ನ ಅದಿರಿನಿಂದ ಹೊರತೆಗೆಯುವಾಗ ಅದರ ಒಟ್ಟಿಗೆ ಆಕ್ಸಿಜನ್ ಇದ್ರೆ, ಅಂದ್ರೆ ಈಗ ಏನು ಅಲ್ಯೂಮಿನಿಯಂನೊಟ್ಟಿಗೆ ಆಕ್ಸಿಜನ್ ಇದ್ರೆ, ಅಲ್ಯೂಮಿನಿಯಂ ಆಕ್ಸೈಡ್ ಅದಿರು ಇದ್ರೆ ಅದಕ್ಕೋಸ್ಕರ ಕೋಕ್ ಅನ್ನ ಹಾಕ್ತಾರೆ. ಆಗ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಈ ಕೋಕ್ ಆ ಆಕ್ಸಿಜನ್ ಅನ್ನ ತೆಗೀತದೆ, ಆಯ್ತಾ? ಸೊ ಹಾಗಾಗಿ ಇದನ್ನ ಅದರ ಉದ್ಧರಣೆಯಲ್ಲಿ ಕೂಡ ಏನ್ ಮಾಡ್ತಾರೆ, ಬಳಸ್ತಾರೆ.
ಮೂರನೇ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ, ನೈಲಾನ್ ಎಳೆಯ ಗುಣಗಳು ಯಾವುವು, ಇದರ ಉಪಯೋಗವೇನು? ನೈಲಾನ್ನ ಎಳೆಯ ಗುಣಗಳೇನೆಲ್ಲ? ನೈಲಾನ್ ಗಟ್ಟಿ ಇರ್ತದೆ, ಗಟ್ಟಿ ಮತ್ತೆ ಸ್ಥಿತಿಸ್ಥಾಪಕ ಆಗಿರ್ತದೆ, ಮತ್ತೆ ಹಗುರವಾಗಿರ್ತದೆ, ಎತ್ತಲಿಕ್ಕೆ ತುಂಬಾ ಭಾರ ಇರುವುದಿಲ್ಲ. ಇದು ಹೊಳಪನ್ನು ಹೊಂದಿದೆ, ಶೈನ್ ಆಗ್ತದೆ, ಮತ್ತೆ ಇದನ್ನು ತೊಳೆಯುವುದು ಕೂಡ ತುಂಬಾ ಸುಲಭ ಆಗಿದೆ. ಸೊ ಇವೆಲ್ಲವೂ ಏನಾಗಿದೆ? ನೈಲಾನ್ ಎಳೆಯ ಗುಣಗಳು. ಹಾಗಾದ್ರೆ ಇದನ್ನು ಯಾವುದ್ರಲ್ಲೆಲ್ಲ ಉಪಯೋಗಿಸ್ತಾರೆ? ಇದನ್ನ ಬಟ್ಟೆಗಳ ತಯಾರಿಕೆಯಲ್ಲಿ, ನೈಲಾನ್ ಬಟ್ಟೆಗಳೆಲ್ಲ ನೋಡಿರಬಹುದು. ಮತ್ತೆ ಕಾಲು ಚೀಲಗಳು, ಕಾಲು ಚೀಲಗಳಂತ ಹೇಳಿದ್ರೆ ಸಾಕ್ಸ್, ಆಯ್ತಾ? ಕಾಲು ಚೀಲಗಳಂತ ಹೇಳಿದ್ರೆ ಏನು? ಸಾಕ್ಸ್. ಹಗ್ಗಗಳು ಮಾಡ್ತಾರೆ ನೈಲಾನ್ ಇಂದ, ಟೆಂಟ್ ಮಾಡ್ತಾರೆ. ಮತ್ತೆ ಹಲ್ಲುಜ್ಜುವ ಬ್ರಷ್ ಉಂಟಲ್ವಾ, ಅದು ಕೂಡ ನೈಲಾನ್ ಇಂದ ಮಾಡಲ್ಪಟ್ಟಿದೆ. ಅದೇ ರೀತಿ ಕಾರ್ನ ಸೀಟ್ ಬೆಲ್ಟ್ಗಳು, ನಿದ್ರಾ ಚೀಲಗಳು ಅಂದ್ರೆ ತಲೆದಿಂಬುಗಳು, ಆಯ್ತಾ? ಮತ್ತೆ ಪರದೆಗಳು, ಮತ್ತೆ ಪ್ಯಾರಾಚೂಟ್ಗಳಲ್ಲಿ ಕೂಡ ಏನ ಮಾಡ್ತಾರೆ? ನೈಲಾನ್ ಅನ್ನ ಉಪಯೋಗಿಸ್ತಾರೆ. ಸೊ ಇವೆಲ್ಲವೂ ಏನಾಗಿದೆ? ನೈಲಾನ್ನ ಉಪಯೋಗಗಳಾಗಿದೆ. ಪಿಕ್ಚರ್ ನೋಡಿ ಒಮ್ಮೆ, ಮತ್ತೆ ನಿಮ್ಗೆ ಬರಿಬಹುದು. ಸೊ ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ನಾಲ್ಕನೇ ಪ್ರಶ್ನೆಗೆ ಹೋಗೋಣ. ಪ್ರತಿಜೈವಿಕಗಳೆಂದರೇನು? ಪ್ರತಿಜೈವಿಕಗಳಂತ ಹೇಳಿದ್ರೆ ಆಂಟಿಬಯೋಟಿಕ್ಸ್. ಓಕೆ, ಪ್ರತಿಜೈವಿಕಗಳೆಂದರೇನು? ಆಂಟಿಬಯೋಟಿಕ್ಸ್ ಅಂತ ಏನ್ ಹೇಳ್ತೀವಲ್ವಾ, ಅದಕ್ಕೆ ಪ್ರತಿಜೈವಿಕಗಳು ಅಂತ ಹೇಳ್ತಾರೆ. ಇದನ್ನ ಹೇಗೆ ಮಾಡ್ತಾರೆ? ಪ್ರತಿಜೈವಿಕಗಳು ಅಥವಾ ಪ್ರತಿಜೈವಿಕ ಔಷಧಿಗಳು ಸೂಕ್ಷ್ಮಾಣುಜೀವಿಗಳ ಆಕಾರವಾಗಿದೆ. ಮತ್ತೆ ಇದನ್ನ ರೋಗ ನಿರೋಧಕ ಶಕ್ತಿಯನ್ನ ಅಂದ್ರೆ ರೋಗಕಾರ ಸೂಕ್ಷ್ಮಾಣುಜೀವಿಗಳನ್ನ ಕೊಲ್ಲಲು ಮತ್ತು ಅವುಗಳ ಬೆಳವಣಿಗೆಯನ್ನು ತಡೆಯಲು ನಾವೇನ್ ಮಾಡ್ತೇವೆ? ಪ್ರತಿಜೈವಿಕಗಳನ್ನ ಉಪಯೋಗಿಸ್ತೇವೆ. ನಮ್ಮ ದೇಹದಲ್ಲಿ ಯಾವ್ದಾದ್ರು ಒಂದು ಬ್ಯಾಕ್ಟೀರಿಯಾದಿಂದ ಏನಾದ್ರೂ ಏನು ರೋಗ ಬರ್ತಾ ಇದೆ ಅಂತ ಹೇಳಿದ್ರೆ ಆ ಸೂಕ್ಷ್ಮಾಣುಜೀವಿಗಳನ್ನ ಕೊಲ್ಲಿಕ್ಕೆ ಅಥವಾ ಅದನ್ನು ಬೆಳೆಯದಂತೆ ತಡೀಲಿಕ್ಕೆ ಏನ್ ಮಾಡ್ತೇವೆ? ಈ ಆಂಟಿಬಯೋಟಿಕ್ಸ್ ಅನ್ನ ತಗೊಳ್ತೇವೆ. ಸೊ ಇದನ್ನ ಏನಂತ ಹೇಳ್ತೇವೆ? ಪ್ರತಿಜೈವಿಕಗಳು ಅಂತ ಹೇಳ್ತಾರೆ. ಮತ್ತೆ ಪೆನ್ಸಿಲಿನ್ ಅನ್ನೋದು ಒಂದು ಪ್ರತಿಜೈವಿಕ ಆಗಿರ್ತದೆ. ಕೊನೆಯದಾಗಿ ಐದನೇ ಪ್ರಶ್ನೆ, ಖಾರಿಫ್ ಮತ್ತು ರಬಿ ಬೆಳೆಗಳಿಗಿರುವ ವ್ಯತ್ಯಾಸವೇನು? ಖಾರಿಫ್ ಅಂತ ಹೇಳಿದ್ರೆ ಮಳೆಗಾಲದ ಬೆಳೆ, ರಬಿ ಅಂತ ಹೇಳಿದ್ರೆ ಚಳಿಗಾಲದ ಬೆಳೆ. ಖಾರಿಫ್ ಮಳೆಗಾಲದಲ್ಲಿ ಬಿತ್ತನೆ ಮಾಡುವ ಬೆಳೆಗಳಿಗೆ ಖಾರಿಫ್ ಬೆಳೆ ಎನ್ನುವರು, ಚಳಿಗಾಲದಲ್ಲಿ ಬೆಳೆಯುವ ಬೆಳೆಗಳಿಗೆ ರಬಿ ಬೆಳೆ ಎನ್ನುವರು. ಇದನ್ನ ಜೂನ್ನಿಂದ ಸೆಪ್ಟೆಂಬರ್ ವರೆಗಿನ ಕಾಲಾವಧಿಯಲ್ಲಿ ಮಾಡಲಾಗುತ್ತದೆ. ನೋಡಿ, ಖಾರಿಫ್ ಅಂತ ಹೇಳಿದ್ರೆ ಏನು? ಮಳೆಗಾಲದ ಬೆಳೆ. ಮಳೆಗಾಲ ಸ್ಟಾರ್ಟ್ ಆಗುವುದು ಎಲ್ಲಿಂದ? ಜೂನ್ನಿಂದ. ಸೊ ಜೂನ್ನಿಂದ ಅಕ್ಟೋಬರ್ ತನಕ ಅಥವಾ ಸೆಪ್ಟೆಂಬರ್ ತನಕ ಬೆಳೀತಾರೆ ಯಾವುದನ್ನ? ಖಾರಿಫ್ ಅನ್ನ. ರಬಿ ಚಳಿಗಾಲದ ಬೆಳೆ. ಸೊ ಚಳಿಗಾಲ ಶುರು ಆಗುವುದು ಯಾವಾಗ? ಅಕ್ಟೋಬರ್ನಿಂದ. ಸೊ ಅಕ್ಟೋಬರ್ ಇಂದ ಮಾರ್ಚ್ ವರೆಗೆ ಇದನ್ನ ಏನ್ ಮಾಡ್ತಾರೆ? ಬೆಳೀತಾರೆ. ಮತ್ತೆ ಉದಾಹರಣೆ ಯಾವುದೆಲ್ಲ ಖರೀಫ್ ಕ್ರಾಪಿಗೆ ಅಥವಾ ಖಾರಿಫ್ ಬೆಳೆಗೆ? ಭತ್ತ, ಜೋಳ ಮತ್ತೆ ಸೋಯಾಬೀನ್, ನೆಲಗಡಲೆ, ಹತ್ತಿ ಇತ್ಯಾದಿಗಳೇನಾಗಿದೆ ಖಾರಿಫ್ ಬೆಳೆಗೆ ಉದಾಹರಣೆಯಾಗಿದೆ. ಅದೇ ರೀತಿ ರಬಿ ಬೆಳೆಗೆ ಗೋಧಿ, ಕಡಲೆ, ಬಟಾಣಿ, ಸಾಸಿವೆ ಮತ್ತು ಅಗಸೆಗಳು ಏನಾಗಿದೆ ರಬಿ ಬೆಳೆಗೆ ಉದಾಹರಣೆಯಾಗಿದೆ. ಸೊ ಇವಿಷ್ಟು ಇವತ್ತಿನ 5 ಪ್ರಶ್ನೋತ್ತರಗಳ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಯಾರಾದ್ರೂ ಫ್ರೆಂಡ್ಸ್ ಯಾರಾದ್ರೂ ಇದ್ರೆ ಅವರಿಗೆ ಚಾನೆಲ್ನ ಬಗ್ಗೆ ತಿಳಿಸಿ ವಿಡಿಯೋವನ್ನ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.